ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪೊಳಲಿ ಸಪ್ತ ಮಾತೃಕೆಯರ ಕ್ಷೇತ್ರಗಳಲ್ಲೊಂದು. ಇಲ್ಲಿನ ರಾಜರಾಜೇಶ್ವರಿ ದೇವಸ್ಥಾನದ ವರ್ಷಾವಧಿ ಜಾತ್ರೆಯು ಗುರುವಾರದ ರಥೋತ್ಸವ ಹಾಗೂ ಶುಕ್ರವಾರದ ಅವಭೃತೋತ್ಸವದೊಂದಿಗೆ ಸಂಪನ್ನಗೊಂಡಿತು. ಸಾವಿರಾರು ಭಕ್ತರು ಕ್ಷೇತ್ರದ ರಥೋತ್ಸವವನ್ನು ಕಣ್ತುಂಬಿಕೊಂಡರು. 2000ಕ್ಕೂ ಹೆಚ್ಚು ವರ್ಷಗಳ ಐತಿಹ್ಯವಿರುವ ಪೊಳಲಿಯ ಹಿಂದಿನ ಹೆಸರು ಪುಳಿನಾಪುರ. ಪುಳಿನ ಅಂದರೆ ಮರಳು ಮಿಶ್ರಿತ ಮಣ್ಣು. ಹೀಗಾಗಿ ಇಲ್ಲಿನ ವಿಗ್ರಹಗಳು ಮಣ್ಣಿನವೇ ಆಗಿವೆ.
ಅತ್ಯಂತ ಪುರಾತನವಾದ ಕ್ಷೇತ್ರಗಳಲ್ಲಿ ದೇವಿ ಕ್ಷೇತ್ರಗಳಲ್ಲಿ ಪೊಳಲಿ ಒಂದು. ಪುಳಿನಾಪುರ, ಪುಳಿನ ಅಂದರೆ ಹೊಯ್ಗೆ, ಮರಳು ಮಿಶ್ರಿತ ಮಣ್ಣು. ಆ ಮಣ್ಣಿನಿಂದ ರಚಿತವಾದಂಥ ಎಲ್ಲ ಮೃತ್ತಿಕೆಗಳಿಂದ ಮಣ್ಣಿನ ರಚಿತವಾದ ವಿಗ್ರಹಗಳು ನಮ್ಮ ಕ್ಷೇತ್ರದ ವೈಶಿಷ್ಟ್ಯ. ಎಲ್ಲ ವಿಗ್ರಹ ಕೂಡ ಮಣ್ಣಿನ ವಿಗ್ರಹ.
ಸುರತ ಎಂಬ ಮಹಾರಾಜ ಈ ರಾಜರಾಜೇಶ್ವರಿ ದೇವಸ್ಥಾನವನ್ನು ಕಟ್ಟಿಸಿದ್ದ ಎಂಬ ಪ್ರತೀತಿ ಇದೆ. ಪೊಳಲಿ ಕ್ಷೇತ್ರದಲ್ಲಿ ಈ ವರ್ಷ 28 ದಿನಗಳವರೆಗೆ ಜಾತ್ರೆ ನಡೆಯಿತು.
ಒಂದು ತಿಂಗಳ ಜಾತ್ರೆ ಹೆಚ್ಚು ಕಮ್ಮಿ ಯಾವ ಕಡೆಯಲ್ಲಿ ಇರುವುದಿಲ್ಲ. ಮಾರ್ಚ್ 14 ತಾರೀಕು ಹೆಚ್ಚು ಕಡಿಮೆ ಮಾರ್ಚ್ ತಿಂಗಳ ಸಂಕ್ರಮಣದ ದಿನ ಇಲ್ಲಿ ಧ್ವಜಾರೋಹಣ ಆಗಿ ಒಂದು ತಿಂಗಳ ಜಾತ್ರೆ ನಡೀತದೆ. ಆದರೆ ಒಂದು ತಿಂಗಳು ಅಂತ ಹೇಳುವಂಥದ್ದು ನಿರ್ಣಯ ಆಗುವಂಥದ್ದು 27, 28, 29, 30 ಈ 4 ದಿನದಲ್ಲಿ ಈ ಜಾತ್ರೆ ನಡೀತದೆ. ಅದು ಎಷ್ಟು ದಿನದ ಜಾತ್ರೆ ಅಂತ ಹೇಳುವಂಥದ್ದು ಮೂಡುಬಿದಿರೆಯ ಪುತ್ತಿಗೆ ದೇವಸ್ಥಾನದ ಜ್ಯೋತಿಷ್ಯರ ಮನೆಯಲ್ಲಿ ಇದು ನಿರ್ಣಯ ಆಗುತ್ತದೆ. ಇಲ್ಲಿ ಧ್ವಜಾರೋಹಣ ಆಗುವ ಹೊತ್ತಿಗೆ ಇಲ್ಲಿಂದ ನಟ್ಟೋಜರು ಅಂತ ಹೇಳುವಂಥವರು ಅಲ್ಲಿ ಹೋಗಿ ಅಲ್ಲಿ ಹಿಂಗಾರದ ಮುಖಾಂತರ ಎಷ್ಟು ದಿನ ಜಾತ್ರೆ ಅಂತೇಳಿ ನಿರ್ಣಯ ಮಾಡಿ ಇಲ್ಲಿ ಬಂದು ಅಷ್ಟು ದಿನದ ಜಾತ್ರೆ ಘೋಷಣೆ ಮಾಡುವಂಥದ್ದು ಪದ್ಧತಿ. ಈ ವರ್ಷ 28 ದಿನದ ಜಾತ್ರೆ ಬಂದಿದೆ.
ಜಾತ್ರೆಯಲ್ಲಿ ಪ್ರತಿ 5 ದಿನಕ್ಕೆ ಒಂದರಂತೆ 4 ದಂಡಮಾಲೆ ಉತ್ಸವ ನಡೆಯುತ್ತದೆ. ಬಲಿ ಉತ್ಸವದ ಮೂರ್ತಿಗೆ 5 ದಿನಕ್ಕೊಮ್ಮೆ ಕೇಪುಳ ಹೂವಿನ ದಂಡೆಯ ಅಲಂಕಾರವನ್ನು ಮಾಡಲಾಗುತ್ತದೆ. ನಂತರ ಪೊಳಲಿ ಚೆಂಡಿನಾಟ ನಡೆಯುತ್ತದೆ. ದೇವಿಯು ಚಂಡಮುಂಡರ ರುಂಡವನ್ನು ಚೆಂಡಾಡಿದ ಪ್ರತೀಕವಾಗಿ 5 ದಿನ ನಡೆಯುವ ಆಟವಿದು. ಇನ್ನು ಇಲ್ಲಿರುವುದು ರಾಜರಾಜೇಶ್ವರಿ ದೇವಸ್ಥಾನವಾದರೂ ಜಾತ್ರೆ ನಡೆಯುವುದು ಇಲ್ಲಿನ ಸುಬ್ರಹ್ಮಣ್ಯ ದೇವರಿಗೆ. ದೇವಿ ಪಟ್ಟದಲ್ಲೇ ಕುಳಿತು ಜಾತ್ರೆಯನ್ನು ವೀಕ್ಷಿಸುತ್ತಾಳೆ ಎಂಬ ನಂಬಿಕೆ ಭಕ್ತರದು.
ಜಾತ್ರೆ ನಡೆಯುವುದು ಸುಬ್ರಹ್ಮಣ್ಯನಿಗೆ. ಸುಬ್ರಹ್ಮಣ್ಯ ದೇವರು ಜಾತ್ರೆಗೆ ದೇವಿಯ ಮಗ ಅಂತ ಹೇಳ್ತಾರೆ ಚರಿತ್ರೆಯಲ್ಲಿ. ಅವರು ಜಾತ್ರೆಗೆ ದೇವಿ ಕೂತ ಪಟ್ಟದಲ್ಲಿ ಇದನ್ನು ನೀವು ನೋಡೋದು ಮಾತ್ರ, ವೀಕ್ಷಣೆ ಮಾಡೋದು ಮಾತ್ರ ಅವರು.
ಸುಡುಮದ್ದು ಪ್ರದರ್ಶನ ಈ ಜಾತ್ರೆಯ ಮತ್ತೊಂದು ಆಕರ್ಷಣೆ. ಸುಮಾರು 1.5 ಗಂಟೆ ನಡೆಯುವ ಈ ಪ್ರದರ್ಶನದ ವೇಳೆ ಆಗಸದಲ್ಲಿ ಮೂಡುವ ಬಣ್ಣಗಳ ಚಿತ್ತಾರ ನೋಡುವುದೆಂದರೆ ಕಣ್ಣಿಗೆ ಹಬ್ಬ.
ಇದರ ಜೊತೆಗೆ ಕಲ್ಲಂಗಡಿ ಹಣ್ಣು ಮಾರಾಟ ಇಲ್ಲಿನ ಜಾತ್ರೆಯ ಮತ್ತೊಂದು ಪ್ರಮುಖ ಅಂಶ. ಇಲ್ಲಿ ಜಾತ್ರೆಯ ದಿನ ಮಾರಾಟ ಮಾಡುವ ಕಲ್ಲಂಗಡಿ ಹಣ್ಣನ್ನು ಪೊಳಲಿ ಮತ್ತು ಆಸುಪಾಸಿನ ಗ್ರಾಮಗಳಲ್ಲಿ ಬೆಳೆಯುತ್ತಾರೆ. ಬೇರೆ ಪ್ರದೇಶದಲ್ಲಿ ಬೆಳೆದ ಕಲ್ಲಂಗಡಿಯನ್ನು ಇಲ್ಲಿ ಮಾರಾಟ ಮಾಡುವುದಿಲ್ಲ. ಭಕ್ತರು ಪ್ರಸಾದದ ರೂಪದಲ್ಲಿ ಕಲ್ಲಂಗಡಿ ಹಣ್ಣನ್ನು ಮನೆಗೆ ಒಯ್ಯುತ್ತಾರೆ.
ಸುಮಾರು ಒಂದು ಸಾವಿರಾರು ವರ್ಷಗಳ ಹಿಂದಿನ ಒಂದು ಪುರಾಣದ ಕಥೆ ಅಂತ ಹೇಳಿದರೆ, ಚೆಂಡಿನ ಉತ್ಸವದಲ್ಲಿ ಚೆಂಡಿನ ಆಕಾರದ ಒಂದು ಬಚ್ಚಂಗಾಯಿ ಕಲ್ಲಂಗಡಿ, ಅದಕ್ಕೆ ನಾವು ಇಲ್ಲಿ ಬಚ್ಚಂಗಾಯಿ ಅಂತ ಹೇಳ್ತಾರೆ, ಕಲ್ಲಂಗಡಿ. ಈ ಕಲ್ಲಂಗಡಿಯನ್ನು ನಾವು ನೋಡಿದಾಗ ಒಂದು ತಲೆ ಆಕಾರ ಇದೆ. ಅಂದರೆ ಇದು ನಮ್ಮ ಚಂಡಮುಂಡರ ರುಂಡದಾಗೆ ಇದೆ. ಆ ರುಂಡಕ್ಕೆ ಇದರ ಒಳಗೆ ಕೆಂಪಿನ ಒಂದು ಇದು ಇದೆ, ಅದು ರಕ್ತ. ಅದು ಇದು ದೇವರಿಗೆ ಬಹಳ ಇಷ್ಟ. ಅದರಿಂದ ಹಲವಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಪ್ರತೀತಿ ಏನು ಅಂತ ಹೇಳಿದರೆ, ಪೊಳಲಿಗೆ ಬಂದರೆ ಒಂದು ಬಚ್ಚಂಗಾಯಿ ಕೊಂಡು ಹೋಗುದು, ಕಲ್ಲಂಗಡಿಯನ್ನು ಕೊಂಡು ಹೋಗುವಂಥ ಒಂದು ಇತಿಹಾಸ ಇದೆ. ಅದರಿಂದ ನಾವೆಲ್ಲ ಇದನ್ನು ಒಂದು ಏನು ಹೇಳ್ತೇವೆ ಅಂತ ಹೇಳಿದರೆ, ಪ್ರಸಾದದ ರೂಪದಲ್ಲಿ ಪ್ರತಿ ಮನೆ ಮನೆಗೆ ಹೋಗ್ತಾರೆ.
ಕೊನೆಯದಾಗಿ ದೇವಸ್ಥಾನಕ್ಕೆ ರಥವು ಪ್ರದಕ್ಷಿಣೆ ಹಾಕುವ ದೈವಿಕ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ಭಕ್ತರು ಕಾತುರದಿಂದ ಕಾಯುತ್ತಿರುತ್ತಾರೆ. ಚೆಂಡೆ ವಾಲಗದೊಂದಿಗೆ ಇಲ್ಲಿನ ತೇರನ್ನು ಎಳೆಯುವುದೆಂದರೆ ಭಕ್ತರಿಗೆ ಎಲ್ಲಿಲ್ಲದ ಉತ್ಸಾಹ. ಹೂವು ಹಾಗೂ ಫಲವಸ್ತುಗಳಿಂದ ಅಲಂಕೃತವಾದ ಸುಂದರ ರಥವನ್ನು ದೇವಸ್ಥಾನಕ್ಕೆ ಪೂರ್ತಿ ಒಂದು ಸುತ್ತು ಎಳೆಯಲಾಗುತ್ತದೆ. ಮಹಾರಥೋತ್ಸವ ಮುಗಿದ ಮರುದಿನ ಅವಭೃತೋತ್ಸವದೊಂದಿಗೆ ಪೊಳಲಿ ಜಾತ್ರೆ ಸಂಪನ್ನಗೊಳ್ಳುತ್ತದೆ.